ಪದೇ ಪದೇ ಮನೆಯ ಮೂಲ ನಿಯಮಗಳನ್ನ ಮುರಿಯುವವರು ಯಾರು?
ashwini
Ashwini ma'am.
Ashwini madam ಇವ್ರಿಗೆ ನಾಮಿನೇಷನ್ ಮೇಲೂ ಸೀರಿಯಸ್ನೆಸ್ ಇಲ್ಲ, ರೂಲ್ಸ್ ಮೇಲೂ ಸೀರಿಯಸ್ನೆಸ್ ಇಲ್ಲ. ಕಠಿಣವಾದ ಶಿಕ್ಷೆ ಕೊಡಬೇಕು.
ಮನೆಯ ಪ್ರತಿ ಸದಸ್ಯರ ಬಳಿ ಬಸ್ಕಿ ಹೊಡೆದು ನಿಯಮಗಳನ್ನ ಮುರಿಯುವುದಿಲ್ಲ ಎಂದು ಹೇಳಬೇಕು.
ಇಳ್ಸು ಕಾಲು, ತೀರಾ ಓವರ್ ಆಗಿ ಆಡಕ್ ಹೋಗ್ಬೇಡ.
ನಾನು ಹೆಂಗಾರ ಕೂತ್ಕೋಬಹುದು. ಬಸ್ ಮೂಲ ನಿಯಮ
ನಿನ್ ದೌಲು ದಿಮಾಕ್ ಇದ್ರೆ ನಿನ್ನ ಹತ್ರ ಇಟ್ಕೋ. ನಿನ್ನ ವ್ಯಕ್ತಿತ್ವ ಗೊತ್ತಾಗ್ತಿದೆ, ನನ್ನ ವ್ಯಕ್ತಿತ್ವ ಅಲ್ಲ.
ಕೇಳುದೇ ಬೇಡ. Bigg boss.
Hi ನಮಸ್ಕಾರ, bigg boss ಅಪ್ಡೇಟ್ಗೆ ಸ್ವಾಗತ. ನಿನ್ನೆ ವಾರದ ಎಪಿಸೋಡ್ನಲ್ಲಿ ಕಾಕ್ರೋಚ್ ಅವರು ಹೊರಬಂದಿದ್ದಾರೆ. ಅವರು ಮಾಡಿದ ತಪ್ಪಿಗೆ bigg boss ಮನೆಯಿಂದ ಹೊರಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಕಾಕ್ರೋಚ್ ಅವರು ಸ್ಟಾರ್ಟಿಂಗ್ ತ್ರೀ ವೀಕ್ ಯಾವ ರೀತಿ ಇದ್ರು ಅದೇ ರೀತಿ ಖಡಕ್ ಆಗಿದ್ದರೆ ಖಂಡಿತ ಅವರು ಇನ್ನೂ bigg boss ಮನೆಯಲ್ಲಿ ಇರ್ತಾ ಇದ್ರು. ಜಾನ್ವಿ ಮತ್ತು ashwini ಅವರ ಜೊತೆ ಸೇರಿ ಕಾಕ್ರೋಚ್ ಅವರು ತಮ್ಮ ಆಟವನ್ನೇ ಮರೆತರು ಅಂತಾನೆ ಹೇಳ್ಬೋದು. ಆದ್ದರಿಂದ ಅವರು bigg boss ಮನೆಯಿಂದ ಹೊರಬಂದಿದ್ದಾರೆ. ಇದೆಲ್ಲ ಆದ ನಂತರ ಇವತ್ತು bigg boss ಈಗ ಒಂದು bigg boss ಮನೆ ಮಂದಿಗೆಲ್ಲ ಈಗ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಚಟುವಟಿಕೆಯನ್ನ ನೀಡಿದ್ದಾರೆ. ಆ ಟ್ವಿಸ್ಟ್ ಏನು ಅಂತ ನೋಡೋಣ. ಅದಕ್ಕೂ ಮೊದಲು ನೀವೇನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ bigg boss ಸೀಸನ್ ಹನ್ನೆರಡರಲ್ಲಿ ಯಾವ ಸ್ಪರ್ಧಿ ನಿಮ್ಮ ಫೇವ್ರೇಟ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನ ಎಪಿಸೋಡ್ ಏನಿದೆ, ಈ ಒಂದು ಎಪಿಸೋಡ್ನಲ್ಲಿ bigg boss ಈಗ ಒಂದು ಚಟುವಟಿಕೆಯನ್ನ ನೀಡಿದ್ದಾರೆ. ಇದರ ಪ್ರಕಾರ ಯಾರು bigg boss ಮನೆಯಲ್ಲಿ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ, ಯಾರು ಗುಲಾಮರು ಮತ್ತು ಯಾರು ಸೋಂಬೇರಿ, ಈ ರೀತಿ ಕೆಲವೊಂದಿಷ್ಟು ಬೋರ್ಡ್ಗಳನ್ನು bigg boss ಸ್ಪರ್ಧಿಗಳಿಗೆ ಕೊಟ್ಟಿದ್ದಾರೆ. ಅದರ ಪ್ರಕಾರ bigg boss ಮನೆ ಮಂದಿ ಅವರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ bigg boss ಮನೆ ಮಂದಿ ಎಲ್ಲ ಜಾಸ್ತಿ ಓಟಿನ ಮೇಲೆ gilli ಅವರಿಗೆ ಗುಲಾಮ ಅಂತ ಕೊಟ್ಟಿದ್ದಾರೆ. ಅದು ಯಾವ ರೀತಿ ಗುಲಾಮ ಅಂತ ಕೊಟ್ಟಿದ್ದಾರೆ ಗೊತ್ತಾಗ್ತಿಲ್ಲ, ಇದು ಏನು ಅರ್ಥ ಅಂತ ಗೊತ್ತಾಗ್ತಿಲ್ಲ. ಇದ್ರ ಬಗ್ಗೆ ನೋಡ್ಬೇಕಂದ್ರೆ ಇವತ್ತಿನ ಎಪಿಸೋಡ್ಗೋಸ್ಕರ ಕಾಯ್ಬೇಕು. ಹಾಗೆ ಎಲ್ಲರೂ ಸೇರಿ ಗುಲಾಮ ಅಂತ ಕೊಟ್ಟಿದ್ದಾರೆ. ಹಾಗೆ bigg boss ಮನೆಯಲ್ಲಿ ಯಾರು ಹೆಚ್ಚು ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ ಅಂತ ಅಂದಾಗ ಎಲ್ಲ ಸ್ಪರ್ಧಿಗಳು ashwini gowda ಅಂತ ಹೇಳಿದ್ದಾರೆ. ಅವರು bigg boss ಮನೆಯ ರೂಲ್ಸ್ ಬ್ರೇಕ್ ಮಾಡೋ ಮನೆಯ ಸದಸ್ಯ ಅಂತ ಹೇಳಿ ಅವರಿಗೆ ಬೋರ್ಡನ್ನು ಕೊಟ್ಟಿದ್ದಾರೆ. ಈ ಬೋರ್ಡ್ ಏನಿದೆ ಅದನ್ನು ರಘು ಅವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಂತರದಲ್ಲಿ bigg boss ಮನೆಯ ಯಾರೆಲ್ಲ ಇದ್ದಾರೆ ಅವರ ಹತ್ರ ಹೋಗಿ ಒಬ್ಬೊಬ್ಬರ ಹತ್ರ ಹೋಗಿ ಹತ್ತು ಸಾರಿ ಬಸ್ಕಿ ಹೊಡೆದು ಮತ್ತೆ ನಾನು ರೂಲ್ಸ್ ಬ್ರೇಕ್ ಮಾಡೋದಿಲ್ಲ ಅಂತ ಅವರ ಹತ್ರ ಹೋಗಿ ಹೇಳ್ಕೋಬೇಕು. ಈ ಸಂದರ್ಭದಲ್ಲಿ gilli ಅವರು ashwini ಅವರಿಗೆ ಕೊಟ್ಟಂತಹ ಕಾರಣ bigg boss ಮನೆಯಲ್ಲಿ ashwini ಅವರು ಜಾಸ್ತಿ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ. ಈ ಕಾರಣದಿಂದ ಅವರಿಗೆ ತುಂಬಾ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಬಿಗ್ ಬಾಸ್ಗೆ ಕೇಳ್ಕೊಳ್ತಿದ್ದಾರೆ. ashwini ಅವರು ಎಲ್ಲರ ಹತ್ತಿರ ಹೋಗಿ ತಪ್ಪಾಯ್ತು, ಮತ್ತೆ ನನ್ನ ರೂಲ್ಸ್ ಬ್ರೇಕ್ ಮಾಡೋದಿಲ್ಲ, I am sorry ಅಂತ ಹೇಳ್ತಾ ಇರ್ತಾರೆ. ಹಾಗೆ ashwini ಅವರು gilli ಹತ್ರ ಹೋಗ್ತಾರೆ. gilli ಅವರು ಹೊರಗಡೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡಿರ್ತಾರೆ. ಆಗ ashwini ಅವರು ಈ ರೀತಿ ಓವರ್ ಆಗಿ ಆಡಬೇಡ, ನನ್ನ ಹತ್ರ ಈ ರೀತಿ ಬಿಲ್ಡಪ್ ಎಲ್ಲ ಇಟ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ.
ಈ ರೀತಿ ನಿನ್ನ ದೌಲತ್ತು ದಿಮಾಕು ಎಲ್ಲವನ್ನು ನಿನ್ನ ಮನೇಲಿ ಇಟ್ಕೋ, ನನ್ನ ಮುಂದೆ ಈ ರೀತಿ ತೋರ್ಸೋಕೆ ಬರಬೇಡ ಅಂತ ಜೋರಾಗಿ ಕೂಗಾಡ್ತಾರೆ. ashwini ಅವರು ಹೇಳ್ತಾರೆ. ಅದಕ್ಕೆ gilli, ನಾನು ಇದೇ ರೀತಿ ಕೂತ್ಕೊಳ್ಳೋದು ನನ್ನ ಇಷ್ಟ, ನಾವು ಯಾವ ರೀತಿ ಆದರೂ ಕೂತ್ಕೋಬಹುದು, ನೀನು ಸಾರಿ ಕೇಳಬೇಕು, ಸಾರಿ ಕೇಳ್ಕೊಂಡು ಹೋಗಿ ಅಷ್ಟೇ ಅಂತ ಗಿಲ್ಲಿನೂ ಜೋರಾಗಿ ಕೂಗಾಡ್ತಾನೆ. ಹೌದು, gilli ಹೇಳಿದಂತಹ ವಿಷಯಕ್ಕೆ ಇವರಿಗೆ ಟ್ರಿಗರ್ ಆಗಿದೆ. ಹಾಗೆ gilli ವರ್ತನೆಯಿಂದ ಇವರಿಗೆ ಟ್ರಿಗರ್ ಆಗಿದೆ ಅಂತ ಹೇಳ್ಬೋದು. ಸಾರಿ ಕೇಳೋಕೆ ಬಂದಾಗ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು gilli ಅವರು ಅನುಚಿತ ವರ್ತನೆ ತೋರಿಸ್ತಾ ಇದ್ದಾರೆ ಅಂತ ashwini ಅವರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಂತರ bigg boss ಮನೆಯ ಕ್ಯಾಪ್ಟನ್ಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಈ ರೀತಿ ಕೂತ್ಕೊಂಡ್ರೆ ನಾನು ಕ್ಷಮೆನೇ ಕೇಳೋದಿಲ್ಲ ಅಂತ ashwini ಅವರು ಮನೆಯ ಕ್ಯಾಪ್ಟನ್ ಅವರಿಗೆ ಹೇಳ್ತಾರೆ. ಅವರು ಸರಿ ಮಾಡಿ ಸಾರಿ ಕೇಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿ bigg boss ಮನೆ ಮಂದಿ ಎಲ್ಲ gilli ಅವರಿಗೆ ಗುಲಾಮ್ ಅಂತ ಕೊಟ್ಟಿದ್ದಾರೆ, ashwini ಅವರಿಗೆ ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ. ಈ ರೀತಿ ಬೋರ್ಡ್ಗಳನ್ನು ಹಲವಾರು ಸ್ಪರ್ಧಿಗಳಿಗೆ ಮತ್ತು ಜಾನ್ವಿ ಅವರಿಗೂ ಸಿಕ್ಕಿದೆ ಅಂತ ಹೇಳ್ಬೋದು. ಈ ರೀತಿ ಇನ್ನಷ್ಟು ಅಪ್ಡೇಟ್ಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮತ್ತು ಲೈಕ್ ಮಾಡಿ.